ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. ಇಂದಿನಂತೆ ಇವತ್ತು ಸಹ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ, ಇದು ಕೃಷಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇರ್ತಕ್ಕಂಥದ್ದು. ಪ್ರಧಾನಮಂತ್ರಿ ಧನ್ ಧಾನ್ಯ ಯೋಜನೆ ಅಥವಾ ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆ ಅಂತ ನಾವೇನ್ ಕರಿತೀವಿ, ಇದರ ಮುಖೇನ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ 100 ಜಿಲ್ಲೆಗಳನ್ನ ಆಯ್ಕೆ ಮಾಡಿಕೊಂಡು ಈ 100 ಜಿಲ್ಲೆಗಳನ್ನ ಒಂದು ಕೃಷಿಯಲ್ಲಿ ಒಂದು ಪ್ರೋಗ್ರೆಸ್ ಅನ್ನ ಕಾಣೋದಕ್ಕೆ ಈ ಒಂದು ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಇದಕ್ಕೆ ವಾರ್ಷಿಕವಾಗಿ 24,000 ರೂಪಾಯಿ ಕೋಟಿಯನ್ನ ಅನುಮೋದನೆ ಅಥವಾ ಬಿಡುಗಡೆ ಮಾಡೋದಾಗಿ ಕೇಂದ್ರ ಸಚಿವ ಸಂಪುಟ ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು. ಇದು ರೈತರಿಗೆ ಗುಡ್ ನ್ಯೂಸ್ ಅಂತ ನಾವು ಕರೀಬಹುದು. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳು, ಯಾವ ರಾಜ್ಯಗಳಲ್ಲಿ ಅಥವಾ ಯಾವ ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಳ್ಬಹುದು, ಅಲ್ಲಿನ ರೈತರ ಅರ್ಹತೆಗಳು ಏನಿರ್ತವೆ ಮತ್ತೆ ಅದರ ಒಂದು ಬೆನಿಫಿಟ್ಸ್ ಏನು, ಏನೇನೆಲ್ಲ ಒಂದು ಪ್ರಯೋಜನಗಳು ಪಡ್ಕೊಳ್ಬಹುದು ಇದರಿಂದ, ಇದರ ಕುರಿತಾದಂತಹ ಒಂದು ವಿಶೇಷವಾದಂತಹ ವರದಿ ಇಲ್ಲಿರ್ತಕ್ಕಂಥದ್ದು. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆ, ಈ ಒಂದು ಯೋಜನೆ ಮುಖಾಂತರ ಇವತ್ತು ಬರೋಬ್ಬರಿ 1.75 ಕೋಟಿ ರೈತರಿಗೆ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ಖುಷಿ ವಿಚಾರ ಅಂತಾನೆ ನಾವು ಕರೀಬಹುದು. ಸೊ ಸ್ನೇಹಿತರೆ, ಅದಕ್ಕೂ ಮುಂಚೆ ಈ ಏನಿದು ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆ? ಸೊ ಈ ಒಂದು ಯೋಜನೆ ಮುಖಾಂತರ ಅಂದ್ರೆ 1.75 ಕೋಟಿ ರೈತರಿಗೆ, ಸಣ್ಣ ರೈತರು ಇರ್ಬೋದು, ಅತಿ ಸಣ್ಣ ರೈತರು ಇರ್ಬೋದು, ಅಂತವರಿಗೆ ನೇರವಾಗಿ ಒಂದು ಪ್ರಯೋಜನವನ್ನ ಪಡ್ಕೊಳ್ಳುವಂತಹ ಈ ಒಂದು ಯೋಜನೆ. ಸೊ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಕೃಷಿ ಕ್ಷೇತ್ರದಲ್ಲಿ ಹೊಸ ತಂತ್ರಜ್ಞಾನವನ್ನ ಮೂಡಿಸುವುದು, ಹೊಸ ಹೊಸ ಬೆಳೆಗಳನ್ನ, ಅಂದ್ರೆ ಒಂದೇ ಬೆಳೆ ಬೆಳೆಯೋದಕ್ಕಿಂತ ಮಿಶ್ರ ಬೆಳೆಗೆ ಒಂದು ಪ್ರೋತ್ಸಾಹವನ್ನ ಕೊಡ್ತಕ್ಕಂಥದ್ದು ಇರ್ಬೋದು, ಹೊಸ ತಂತ್ರಜ್ಞಾನ ಇರ್ಬೋದು. ಸ್ನೇಹಿತರೆ, ಯೋಜನೆಯ ಮುಖ್ಯ ಉದ್ದೇಶಗಳನ್ನ ನಾವು ನೋಡೋದಾದ್ರೆ ಪ್ರಮುಖವಾಗಿ ಕೃಷಿಯ ಉತ್ಪಾದಕತೆಯನ್ನ ಹೆಚ್ಚಿಸ್ತಕ್ಕಂಥದ್ದು, ಬೆಳೆಯ ಒಂದು ವೈವಿಧ್ಯೀಕರಣ ಇರ್ಬೋದು, ಅದಾದ ನಂತರ ಸುಸ್ಥಿರ ಒಂದು ಕೃಷಿ ಪದ್ಧತಿಗಳನ್ನ ರೂಢಿಸಿಕೊಳ್ಳುವುದಿರ್ಬೋದು, ಕೊಯ್ಲು ನಂತರದ ಕಡಿಮೆ ನಷ್ಟ ಏನಿದೆ ಅದನ್ನ ಕಡಿಮೆ ಮಾಡ್ತಕ್ಕಂಥದ್ದು, ನೀರಾವರಿ ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ಸಾಲ ಸೌಲಭ್ಯವನ್ನ ಸುಗಮಗೊಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಈ 100 ಜಿಲ್ಲೆಗಳನ್ನ ಆಯ್ಕೆ ಹೇಗ್ ಮಾಡಲಾಗುತ್ತೆ ಅನ್ನೋದಾದ್ರೆ, ಸೊ ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ಆಯ್ಕೆ ಆಗುವಂತಹ 100 ಜಿಲ್ಲೆಗಳನ್ನ ಪ್ರಮುಖವಾಗಿ 3 ಸೂಚಕಗಳ ಒಂದು ಆಧಾರದ ಮೇಲೆ ಗುರುತಿಸುವಂತದ್ದು. ನಂಬರ್ 1, ಕಡಿಮೆ ಕೃಷಿ ಉತ್ಪಾದಕತೆಯನ್ನ ಮಾಡ್ತಾ ಇರ್ತಕ್ಕಂಥ ಜಿಲ್ಲೆ ಇರ್ಬೋದು, ಕಡಿಮೆ ಬೆಳೆಯ ಒಂದು ತೀವ್ರತೆ ಇರ್ತಕ್ಕಂಥದ್ದು, ಕಡಿಮೆ ಸಾಲ ವಿತರಣೆ ಇರ್ತಕ್ಕಂಥ 100 ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ಅಂದ್ರೆ ಕನಿಷ್ಠ ಪ್ರತಿ ರಾಜ್ಯ ಮತ್ತೆ ಕೇಂದ್ರಾಡಳಿತ ಪ್ರದೇಶದಿಂದ ಕನಿಷ್ಠ ಒಂದು ಜಿಲ್ಲೆಯನ್ನಾದ್ರೂ ಇಲ್ಲಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ಇದರ ಜೊತೆಗೆ ನಿವ್ವಳ ಬೆಳೆ ಪ್ರದೇಶ ಮತ್ತೆ ಕಾರ್ಯಾಚರಣೆ ಹಿಡುವಳಿಯನ್ನ ಇದು ಅವಲಂಬಿಸಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಯೋಜನೆಯ ಅನುಷ್ಠಾನ ಮತ್ತೆ ಮೇಲ್ವಿಚಾರಣೆ ನಾವು ನೋಡೋದಾದ್ರೆ, ಈ ಯೋಜನೆಯನ್ನ ಸರ್ಕಾರದ 11 ಇಲಾಖೆಗಳ ಅಡಿಯಲ್ಲಿ ಈಗಾಗಲೇ ಕಾರ್ಯರೂಪದಲ್ಲಿರ್ತಕ್ಕಂಥ 36 ಯೋಜನೆಗಳೊಂದಿಗೆ ಸಂಯೋಜನೆ ಮಾಡಿರ್ತಕ್ಕಂಥ ಒಂದು ಮಾಹಿತಿ ನಿಮ್ಗೆ ಗೊತ್ತಿರ್ಲಿ. ಇದರ ಜೊತೆಗೆ ರಾಜ್ಯ ಸರ್ಕಾರಗಳು ಏನಿದಾವೆ ಮತ್ತೆ ಖಾಸಗಿ ವಲಯದ ಸಹಭಾಗಿತ್ವದೊಂದಿಗೆ ಕಾರ್ಯಕ್ರಮಗಳನ್ನ ಇವು ರೂಪಿಸಿಕೊಳ್ಳತಕ್ಕಂಥದ್ದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು, ಡಿಜಿಟಲ್ ಮೇಲ್ವಿಚಾರಣೆ ಇರ್ತಕ್ಕಂಥದ್ದು ಇರ್ಬೋದು. ಸೊ ಸ್ನೇಹಿತರೆ, ಇನ್ನು ಈ ಒಂದು ಯೋಜನೆಯನ್ನ ನಿರೀಕ್ಷಿತವಾದಂತಹ ಒಂದು ಪ್ರಯೋಜನಗಳು ಏನೇನೆಲ್ಲ ನಮ್ಗೆ ಸಿಗುತ್ತೆ ಅಂತ ನಾವು ಇಲ್ಲಿ ನೋಡ್ತಾ ಹೋಗೋದಾದ್ರೆ, ಸ್ನೇಹಿತರೆ, ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆಯಿಂದ ರೈತರ ಬೆಲೆಯ ಏನು ಇಳುವರಿ ಏನಿದೆ ಅದರ ಆದಾಯ 2 ಪಟ್ಟು ಹೆಚ್ಚಾಗುವಂಥದ್ದು. ಅಂದ್ರೆ ರೈತರು ಕಡಿಮೆ ಒಂದು ಬೆಲೆಗೆ ಉತ್ತಮ ಗುಣಮಟ್ಟದ ಬೀಜಗಳನ್ನ ಪಡೆಯೋದಕ್ಕೆ ಇದು ಸಹಾಯ ಆಗುವಂಥದ್ದು. ಕೃಷಿಗೆ ಅಥವಾ ಕೃಷಿ ಬೆಲೆಗೆ ಅಗತ್ಯವಾದಂತಹ ರಸಗೊಬ್ಬರವನ್ನ ಸಹ ಉಚಿತವಾಗಿ ನೀಡಲಾಗುತ್ತೆ. ಇನ್ನು ಪಂಪ್ ಅಥವಾ ಟ್ರ್ಯಾಕ್ಟರ್ ನಂತಹ ನೀರಾವರಿ ಉಪಕರಣಗಳ ಖರೀದಿಗೆ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇರತಕ್ಕಂಥದ್ದು ನೀಡಲಾಗುತ್ತೆ. ಕೃಷಿಯಲ್ಲಿ ಒಂದು ಹೊಸ ತಂತ್ರಜ್ಞಾನಗಳ ಬಳಕೆಯ ಬಗ್ಗೆ ರೈತರಿಗೆ ಅರಿವನ್ನ ಅಥವಾ ತರಬೇತಿಯನ್ನ ನೀಡಲಾಗುತ್ತೆ. ಕೊಯ್ಲು ಮಾಡಿದ ನಂತರ ಬೆಳೆಯನ್ನ ಸುರಕ್ಷಿತವಾಗಿಡಲು ಪಂಚಾಯತ್ ಅಥವಾ ಬ್ಲಾಕ್ ಮಟ್ಟದಲ್ಲಿ ಶೇಖರಣಾ ಒಂದು ಸ್ಟೋರೇಜ್ ಅಂತ ನಾವೇನ್ ಕರಿತೀವಿ, ಶೇಖರಣಾ ಸೌಲಭ್ಯಗಳನ್ನ ಸಿದ್ಧಪಡಿಸಲಾಗ್ತಂಥದ್ದು. ಇನ್ನು ರೈತರು ಕೃಷಿಗಾಗಿ ಸುಲಭವಾಗಿ ಸಾಲಗಳನ್ನ ಪಡ್ಕೊಳ್ಳಬಹುದು. ಇವಿಷ್ಟು ಪ್ರಯೋಜನಗಳು ಈ ಒಂದು ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲೇ ನಾವು ಅಬ್ಸರ್ವ್ ಮಾಡ್ಬೇಕಾಗಿರ್ತಕ್ಕಂಥದ್ದು 100 ಜಿಲ್ಲೆಗಳ ಒಂದು ಆಯ್ಕೆ ಇಲ್ಲಿ ಪ್ರಕ್ರಿಯೆ ನಡೀತಾ ಇರ್ತಕ್ಕಂಥದ್ದು. ಒಂದಲ್ಲ ಎರಡಲ್ಲ, ದೇಶದಲ್ಲಿ 100 ಜಿಲ್ಲೆಗಳ ಒಂದು ಆಯ್ಕೆಯನ್ನ ಮಾಡಲಾಗುತ್ತೆ. ಅದರಲ್ಲಿ ಪ್ರತಿ ರಾಜ್ಯದಿಂದ ಅಥವಾ ಕೇಂದ್ರಾಡಳಿತ ಪ್ರದೇಶದಿಂದ ಮಿನಿಮಮ್ ಒಂದು ಜಿಲ್ಲೆಯನ್ನಾದ್ರೂ ಇಲ್ಲಿ ಆಯ್ಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಏನು ಇಲ್ಲಿ ವಾರ್ಷಿಕವಾಗಿ 24,000 ಕೋಟಿ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತಕ್ಕಂಥದ್ದು ಅಥವಾ ಮೀಸಲಿಟ್ಟಿರ್ತಕ್ಕಂಥದ್ದು ನಾವು ಕರಿಬೋದು. ಇದರಿಂದ 1.70 ಕೋಟಿ ರೈತರಿಗೆ ಇದರ ಒಂದು ಪ್ರಯೋಜನ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಏನು ಕೃಷಿಯ ಉತ್ಪಾದಕತೆಯನ್ನು ಹೆಚ್ಚಿಸೋದಿರ್ಬೋದು, ಬಂಜರು ಭೂಮಿಯ ಒಂದು ಅಭಿವೃದ್ಧಿ ಇರ್ಬೋದು, 1.7 ಕೋಟಿ ರೈತರ ಒಂದು ಏನಿದೆ ಅವರ ಒಂದು ಶ್ರಮಕ್ಕೆ ತಕ್ಕಂತೆ ಒಂದು ಬೆಲೆ ಸಿಗುವಂಥದ್ದು, ರೈತರ ಆದಾಯವನ್ನ ಹೆಚ್ಚಳ ಮಾಡುವಂತ ಒಂದು ವಿಧಾನ ಇದಿರ್ತಕ್ಕಂಥದ್ದು, ಆರ್ಥಿಕವಾದಂತ ಒಂದು ಸ್ಥಿರತೆಯನ್ನ ಕಾಪಾಡ್ತಕ್ಕಂತ ಒಂದು ಇದಿರ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೇಂದ್ರ ಸರ್ಕಾರ ಒಂದು ಸಚಿವ ಸಂಪುಟ ಅನುಮೋದನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇದಿಷ್ಟು PM Dhan Dhanya ಯೋಜನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ನಮಸ್ಕಾರ.